ನಿನ್ನ ಕರ್ಮದ ಕತ್ತಲೆಯನ್ನು ತೊಳೆದು ಅಜ್ಞಾನವನ್ನ ಕಳೆದು ಜ್ಞಾನದ ದಾರಿ ಹಿಡಿದು ಸುಜ್ಞಾನವನ್ನ ತುಳಿಯಲು ತಿಳಿದು ನೀನು ಏನಾಗಬೇಕಾಗ್ಯದ?
ಹೌದು. ಏನಾಗ್ಬೇಕಾಗ್ಯದ್ರಿಪ್ಪ?
ಆ ಭಗವಂತನಲ್ಲಿ ಲೀನ ಆಗಬೇಕಾಗ್ಯದ. ಇದಕ್ಕೇನಂದಾರ? ಮೋಕ್ಷ ಅಂತಂದಾರ.
ಹೌದೌದೌದು.
ಏನಂದಾರ?
ಮೋಕ್ಷ.
ಮನುಷ್ಯನಿಗೆ ಎರಡದಾವ. ಏನದಾವ?
ಏನದಾರಿಪ್ಪ ಎರಡ?
ಒಂದು ಹುಟ್ಟುವುದು, ಇನ್ನೊಂದು ಸಾಯೋದು.
ಒಂದು. ಹೌದೌದು.
ಏನದಾವ? ಹುಟ್ಟಬೇಕ, ಮನುಷ್ಯ ಸಾಯಲೇಬೇಕು.
ಹೌದೌದು.
ಹುಟ್ಟೋದು ಆಕಸ್ಮಿಕ.
ಹೌದ, ಎಲ್ಲೆಲ್ಲೆಲ್ಲಪ್ಪ?
ತಾಯಿ ಗರ್ಭ ಮೂಡಿತಂದ್ರೆ ಇಂಥ ದಿವಸ ಹಡಿತಾರಂತ ಡಾಕ್ಟರ್ ಹೇಳ್ತಾರೆ.
ಹೌದು.
ಖರೆ, ಚಲೋ ಮನುಷ್ಯನ ಮುಂದೆ ನಿಲ್ಸಿ ಇಂಥ ದಿವಸ ಸಾಯ್ತಾನ. ಹ್ಯಾಂಗ ಇರಬೇಕು, ನಾವು ಏನೇನು ತಗೋಬೇಕು ತಿಳಿಬೇಕು ಅನ್ನೋ ನಾವು ತಿಳ್ಕೋಬೇಕಾಗಿದೆ. ಅದಕ್ಕೆ ಇದನ್ನ ತಿಳಿಲಾರ್ದಂತ ಮನುಷ್ಯನ ಹೆಂಗಪ್ಪ ಅಂದ್ರೆ, ಗಂಗಾಧರ ರಾಜನ ವಾಡದೊಳಗ ಗಂಗಾಧರ ರಾಜ.
ಹೆಂಗ್ರಿ ಸರ? ಗಂಗಾಧರ ರಾಜ ಏನ್ ಮಾಡ್ತಿದ್ರಿಪ್ಪ?
ಏನು ಮಾಡಿದ? ತನ್ನ ಪ್ರಜೆಗಳಿಗೆಲ್ಲ ಡಂಗೂರು ಹೊಡೆದ. ಡಂಗೂರು ಹೊಡೆದು ಹೇಳ್ತಾನೆ.
ಏನ್ ಹೇಳ್ತಾನ್ರಿಪ್ಪ?
ನಾಳೆಗೆ ಸೂರ್ಯ ಉದಯ ಕಾಲಕ್ಕೆ ನನ್ನ ಪ್ರಜೆಗಳು ಎಲ್ಲಾರು ಬರ್ರಿ, ಯಾರ್ಯಾರು ಏನೇನು ಬೇಡ್ತಿರ್ಲ ಬೇಡದವರಿಗೆ ಬೇಕಾದೆ ಕೊಡ್ತೀನಂತ ಡಂಗುರ ಹೊಡೆದ.
ಏನಾಯ್ತ್ರಿಪ್ಪ ಮುಂದ?
ಡಂಗುರ ಹೊಡೆದ ಕಾಲಕ್ಕೆ ಈ ಸುದ್ದಿ ಊರಿಗೆಲ್ಲ ಗೊತ್ತಾಯ್ತು.
ಆ ಊರೆಲ್ಲ ಡಂಗ್ರಿ ಬೀರ್ತಿರಿಪ್ಪ.
ಎಲ್ಲಾರು 5 ಗಂಟೆ ಕೇಳೋರು, 6 ಗಂಟೆ ಕೇಳೋರು, ರಾತ್ರಿ 2 ಗಂಟೆ ಎದ್ರು.
ಹೌದೌದು, 12 ಗಂಟೆ ಮುಂದೆ ಎದ್ದ ನಿಂತಿರಿಪ್ಪ ಎಲ್ಲರೂ.
ಎಲ್ಲರೂ ಜಳಕ ಮಾಡಿ ಹೊಸ ಅರಿಬಿ ಹಾಕೊಂಡು ಊರು ದಂಡಿಗೆ ಪಾಳೆ ಹಚ್ಕೊಂಡು ರಾತ್ರಿ 4ಕ್ಕೆ ಪಾಳೆ ಹಚ್ಚಿಬಿಟ್ರು ಅವ್ರು.
ಹೌದೌದು.
ಇನ್ನ ಕೂಡ ಯಾವಾಗದಾನೆ?
ಮುಂಜಾನೆ.
6 ಗಂಟೆ ಕದ.
6 ಗಂಟೆ, 7 ಗಂಟೆ, 8 ಗಂಟೆ.
ರಾತ್ರಿ 4ಕ್ಕ ಪಾಳೆ ಹತ್ತಿದ್ರು. ಊರು ಮಂದಿ ಎಲ್ಲ ಕೂಡ ಪಾಳೆ ಹೋಗಿರ್ಬೇಕಂತ ತಿಳ್ಕೊಂಡಿನಿ.
ಸರ್, ರಾತ್ರಿ ನೋಡಲ್ತ ಲೈವ್.
ಹೌದು, ಊರು ಬಿಟ್ಟು ದೂರ ಹೋಗಿದ್ರಪ್ಪ, 3 ಕಿಲೋಮೀಟರ್.
ಬನ್ನಿ ಕೂಡ ನೋಡಲ್ತ ಲೈವ್.
ಊರು ಬಿಟ್ಟು 3 ಕಿಲೋಮೀಟರ್ ಪಾಳೆ ಹೋಯ್ತು. ಆವಾಗ ಎಲ್ಲರಿಗೂ ಎದ್ದು ಬರೋದು ಅನುಕೂಲ ಇರಂಗಿಲ್ಲ.
ಹೌದೌದು, ಮತ್ತೆ ಕೈ ಹೋದಾರು, ಕಾಲು ಹೋದಾರು.
ಕೆಲವೊಬ್ರು ಕಣ್ಣ ಕುಂಟಿದ್ದವ್ರು ಇರ್ತಾರೆ.
ಹೌದು.
ಕೆಲವೊಬ್ರು ಕಾಲು ಹೋದವ್ರು ಇರ್ತಾರೆ. ಒಬ್ಬೊಬ್ರು ಎದ್ದು ಬರ್ಲಾರ್ದವ್ರು ಇರ್ತಾರೆ.
ಹೌದೌದು, ಸೊಂಟ ಹೋದವ್ರು ಇರ್ತಾರ.
ಅಂತಾದ್ರಾಗ ಒಬ್ಬ ಏನ ಮಾಡಿದ್ರಪ್ಪ ಅಂದ್ರೆ, ಅದೇ ರಾಜನ ವಾಡನ ಹಿಂದ ಒಂದು ಹನುಮಾದೇವರ ಗುಡಿ ಇತ್ತು.
ಏನ್ ಮಾಡ್ಯಾನ್ರಿಪ್ಪ? ಹೌದ್.
ಏನಿತ್ತು?
ಹನುಮಾದೇವ್ರ ಗುಡಿ.
ಹನುಮಾದೇವರ ಗುಡಿ ಇತ್ತು. ಹನುಮಾದೇವರು ಕತ್ತಿ ಕುಟ್ಟಿದ್ದ. ನಾನು ರಾಜ ಬೇಡಿದ ನಾ ಬೇಡಬೇಕಂತ ಹೋಗ್ತಾನ ತಾನ, ಖರೆ ಕಣ್ಣನ್ನು ಕುಟ್ಟಿತ್ತು.
ಹೌದು, ಕಣ್ಣು ಕಾಣ್ತದಿಲ್ರಿಪ್ಪ ಅವಾಗ.
ಕಣ್ಣು ಕಾಣ್ತಿದ್ದಿಲ್ಲ.
ರಾಜಮಾ
ನನಗೆ ಯಾರ ಒಯ್ದು ಓದ್ ಬಿಟ್ರೆ ನನಗೆ ಬಹಳ ಅನುಕೂಲ ಆಕತ್ತಂದ ಎಲ್ಲಾರಿಗೂ ಒದರ್, ಖರೆ ಯಾರೂ ಬರ್ಲಿಲ್ಲ.
ಆ ಮುದುಕನ ಸರಿಪ್ಪ.
ಯಾರೂ ಬರ್ಲಿಲ್ಲ. ಮೇಯಲ್ಲ ಹಾಕಿನು ಕೆರ್ಕಾಟ ರೋಗ ತಾರ ನೋಡ್ರಿ.
ಆ ಮಾರೋಗ.
ಮಾರೋಗ ಕೆರ್ಕಾಟ
20
ಹೌದು.
ಕೆರ್ಕೊಂಡ್ ಅವನ ಮೈ ಹಿಡಿದ್ರೆ ನಮಗೂ ಹತ್ತಿತ್ತ ತಿಳ್ಕ ಅವನ ಸನಿಯಕ್ಕೆ ಯಾರು ಹೋಗ್ಲಿಲ್ಲ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಹೌದು, ಎಲ್ಲರೂ ಅಂದ್ಕೊಂಡು ದೂರ ತಿರುಗಾಡ್ತಿದ್ರಿಪ್ಪ.
ಯಾರು ಹೋಗ್ಲಿಲ್ಲ. ಅದ್ರಾಗ ಒಬ್ಬ ನಿನ್ನಂತ ಕರುಣೆ ಒಳ ಒಬ್ಬ ಹುಡುಗ ಹನುಮಾದೇವರು ಹೋಗಿದ್ದ.
ಹೌದು. ಹೌದು, ಇಂಥ ಉಮೇಶ್ನಂತ ಹುಡುಗ.
ಉಮೇಶನಂತ ಹೋಗಿದ್ದ. ಯಾಕೋ ಮುದುಕ್ ಒದರ್ಲತ್ತಾನ, ಯಾಕ್ರಿ ಕಾಕ ಅಂತ ಕೇಳ್ತ.
ಹಾ, ಉಮೇಶ ಕೇಳಿದ್ರಿಪ್ಪ.
ಕೇಳಿದಾಗ ಅವ ತನ್ನ ನನಗೂ ಸ್ವಲ್ಪ ರಸ ಏನು ಆ ರಾಜನ ಅರಮನೆ ತನ ಒಯ್ದು ಬಿಡಪ್ಪ, ನಿನಗೆ ಪುಣ್ಯ ಹತ್ತದ ಅಂದಾಗ ಅವ ಏನ್ ಮಾಡ್ದ, ಏ ಮುತ್ಯಾದ ಕೈಯಾಗಿನ ಬಡಗಿತ್ತ ಅಂದ.
ಏನಾತ್ರಿಪ್ಪ ಮುಂದ? ಹಾ.
ಕೈಯಾಗಿನ ಬಡಿಗೆ ಇಸ್ಕೊಂಡ.
ಹೌದಾ?
ಕೈಯಾಗಿನ ಬಡಿಗೆ ಇಸ್ಕೊಂಡ, ನೀ ಆ ಕಡೆ ದಾಂಡಿಗೆ ಹಿಡಿ, ನಾ ಈ ಕಡೆ ದಾಂಡಿಗೆ ಹಿಡಿತೀನಿ, ಹೋಗಿ ನಿನ್ನ ರಾಜವಾಡಕ್ಕೆ ಬಿಡ್ತೀನಂದ.
ಲೈಕ್ ಮಾಡಿ.
ಹೌದೌದು.
ರಾಜವಾಡಕ್ಕೆ ಬಿಡ್ತೀನಂದ. ಹಿಂದ ಆ ಕುಂಟ ಏನ್ ಮಾಡ್ದ,
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಏನ್ ಮಾಡ್ತಾನ್ರಿಪ್ಪ ಪೂಟ?
ಬಡಿಗೆ ಹಿಡ್ಕೊಂಡ ಇವು ಮುಂದೆ ನಡೆದ.
ಹಾ.
ಮುಂದೆ ಹೋಗುದ್ರಾಗ ಏನಾಯ್ತಪ್ಪ ಅಂದ್ರ ರಾಜನ ವಾಡ್ಯದ ಬೆನ್ನು ಗಾಡಿ ಹತ್ತಿತ್ತು.
ಏನಾಯ್ತ್ರಿ ಸರ? ಹಾ.
ಬೆನ್ನು ಗಾಡಿ ಹತ್ತಿದಾಗ ಬೆನ್ನು ಗಾಡಿ ಒಯ್ದು ಅವ ಏನ್ ಮಾಡ್ದ, ಬೆನ್ನು ಗಾಡಿಗೆ ಕೈ ಹತ್ತಿದ.
ಹೌದು.
ಏ ಮೇಯ್ತು ಒಯ್ದಾರ ಭಾಳ ಇಲ್ಲ ಅಂದ್ರೆ ಹಂಗ ಭಾಳ ಭಾಳ ನಮ್ ನೆಟ್ಟು ಬರ್ವತ್ಲ. ಹಂಗೆ ಒಳಗೆ ಒಳಗೆ ಏ ನೇಟತಿ. ಏ ಒಳಗೆ ಏರ್ಲ ಕಡೆ.
24 ಮಂದಿ ಐತಿ. ಮಳೆ ಬರಾಜನ ಫುಲ್ ಮಳೆ ಜೋಯ್ತ್ರಿ.
ಅಡ್ಗಿ ಟೈಮ್ದಾಗ ಮಳಿ ಬರ್ತಾವ್ರಿ.
ನಸೀಬ್ ಗಾಂಡೋತಿರ ನಮ್ಮ ಸಂದೀಪ ಅಂತ ತುಣ್ಣಿ ಮಾಡ್ಬೇಕ್ರಿ. ಇವನ ಲೈವ್ ಹಿಡ್ಯಾವ್ರಿ. ಇದೇ ಹುಡುಗ್ರಿ ಲೈವ್ ಹಿಡ್ದ. ಮಳೆ ಫುಲ್ ನೀಟ್ ಬತ್ರಿ. ಲೈಕ್ ಮಾಡ್ರಿ. ನಾಳೆ ಡೆಬ್ಬಿ ಜಗೋದಾವ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಹಾಕ್ರಿ. ರಾಮತೀರ್ಥ ಇದು. ಓ ಮಳಿ ಓ ಏನೋ ಕಾಣವತ್ತ ಒಟ್ಟ.
ಸಬ್ಸ್ಕ್ರೈಬ್ ಮಾಡ್ರಿ. 20 ಲೈಕ್ ಕಂಪ್ಲೀಟ್ ಮಾಡೋಣ. ಸದಾ ಮಾಡಿ ಡೋಳಿ ಅಡ್ಗೆ ಚಲೋ ಅದಾವ ರೀ. ಲೈವ್ ಹಿಡಿ ಹುಲಿ ಇದ ರೀ.
ಕುರುಬ್ರು ನೋಡ್ರಿ ಇದ.
ಆಡಮಟ್ ಹುಲಿ ರೀ ಇದ. ನಾಳೆ ಟ್ರ್ಯಾಕ್ಟರ್ ಡೆಬಿ ಜಗೋದಾವ್ರಿ.
ತೆಗಿಬೇಡ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರ?
ಲೈವ್
ಸಬ್ಸ್ಕ್ರೈಬ್ ಮಾಡ್ರಿ, 41 ಲೈಕ್ ಮಾಡ್ರಿ.
ಕೈ ತೋರ್ಸು ಇಲ್ಲಿ ಯಾರ್?
51 ಮಂದಿ. ಅಜ್ಜಿ ನೋಡ್ರಿ, ವಯಸ್ಸಾಯ್ತು.
Hello, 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 hello.
Hello, hello. Like ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Like ಮಾಡ್ತಾರೆ.
ನಿಮ್ಮ ಫೋನ್ ಮ್ಯಾಗ ಡಬಲ್ ಸಲ ಒತ್ರಿ.
ಡಿಸ್ಪ್ಲೇ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾರೆ.
ಡಿಸ್ಪ್ಲೇ ಮೇಲೆ ಡಬಲ್ ಸಲ ಒತ್ರಿ.
ಬಸ್ ಸ್ಟ್ಯಾಂಡ್ ಗಾಡಿ ತೊಗೊಂಬ. ತುನಿ.
ಏನತ್ತೆ ನಿನಗ?
ನಾಂದಲ್ಲ, ಅವಂದ.
ಏನೈತೆ?
ಬಸ್ ಸ್ಟ್ಯಾಂಡ್ ಹೋಗ್ತೈತಿ.
ಅವ್ರ ಮನಿಗೆ ಪಾಲ್ತು ಇಲ್ಲ ತಿಳ್ಕೊಳನಿ ನಿನಗ ಜನ
ಹ್ಞೂ.
ನೀವು ಎಲ್ಲಿದಿ ಕೇಳಿದವ ಮೊದಲ.
ಪಾಲ್ತು ಇರ್ತೈತೆ. ಆ.
ಮೊದಲು ಎಲ್ಲಿದಿ ಕೇಳಿದವ.
ಏ, ಶುರು ಮಾಡಿ, ಶುರು ಮಾಡ್ರಿ ನಾನು.
ಬಂದಿನ ಬೆಳೆ ಆತೇನ. ನಾವು ಹೋಗಿ ಸಣ್ಣಂಗೆ ನೆತ್ತಾಗ ಮೇಚ್ ಕಟ್ ಮಾಡಿ ಬಂದ್ರೆ ರಾತ್ರಿ ಹುಡುಗರಿಗೆ ಮನಿ ಕುಡ್ಲಾಕ ಯಾಕೆ ಬೇಕಾ ಹಿಡಿದಾರ ಕೊಟ್ಟ ಬಂದ. ಸೋನೆ ಮಾಡಕ್
ಬೆಂಕಿ ತಿಳ್ಕೊ.
ಟ್ರಾಕ್ಟರ್ದಾಗ ಇಂಥವು ಕೊಟ್ಟದು.
ಚಾ ಇದು.
ಏನ?
ಬ್ಯಾಟ್ರಿ ತಡ.
ಚಲೋ ಮಾಟ.
ಇದಕ್ಕೆ ಚಾಚ್ ಹೊಡಿತಾವು.
ಹಾ, ಇವೇ ತುನಿಗೆ ಹೊಡಿತಾವ.
ಇದಕ್ಕೆ ಕ್ಯಾಟ್ ಹೊಡಿತಾವ ಇವ್ ಯಾಕೆ ಇಲ್ಲೇ ಯಾಕೆ?
ಇಲ್ಲೇ ಹೊಡಿತೇವೆ, ದೂರ ಹೋತಾವ. ಇಂತ ಇಡು ಇಡು ಇವು ಎರಡು 12 ರೂಪಾಯಿ ಇವು. 18 ಅದಾವ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
40 ಮಂದಿ ಅವ್ರು ಸಬ್ಸ್ಕ್ರೈಬ್ ಮಾಡ್ರು.
ಸಬ್ಸ್ಕ್ರೈಬ್ ಮಾಡ್ರಿ.
ಬಡಿ ಕಾಣಲ್ಲೇನು? ಎಲ್ಲ ಬಡಿ.
ಸಬ್ಸ್ಕ್ರೈಬ್ ಮಾಡ್ರು.
ಮನಿಗೆ ಸಂಧ್ಯಾ ಮನಿಗೆ. ಹಾ.
ನೋಡ್ ನೋಡ್. ಏನಪ್ಪ?
ಒಂದ್ ಹಿಂಗ ಜಾನಪದ ಸರಿ ಕುಂತಿದ್ದೆ ನಾನು ರಂಡ್ಯಾರಿಗೆ ಮೆಚ್ಚಿ ಹೋಗ್ಯಾರ.
ಕುಂತಾರ ಆಡ್ಯಾಕ ಕುಂತಾರ ಮತ್ತೆ.
ಹಾ ಹಾ. ಏ, ಇಟ್ ಇಟ್ ಮಳೆ ಆತದ ಅಡ್ಗೆ ಬಸಿ ರೇಟ್ ಟ್ರಾಕ್ಟರ್ ಎಸಿಗೆ ಹೇಳ್ತಾರ ಮತ್ತೆ.
ಹಾ.
ಟ್ರಾಕ್ಟರ್ ಎಸಿಗೆ ಇದ್ದು ಅಂದ್ರೆ ಮಳೆ ಆದ್ರ.
ಅಟ್ಟ ಹೇಳ್ತಿದ್ದಾರೆ.
ಹೊಟ್ಟೆ.
ಹೇಳಂಗಿಲ್ಲ.
Hello, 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 hello.
ಹಾಲ ಹಾಲ.
ಕೆಟ್ಟ ತೀರ್ಲ ಹೋದ್ರೆ ಕಾರ್ ಕಡಿತಾದ್ರಂಗೆ ಯಾರು.
ನಾನು ಬುಕ್ಕಿಂಗ್ ಮಾಡಿ ಏನದ ನಮ್ಗೆ ಯಾರ ಸಂಬಂಧ.
Hello, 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 hello.
ಹಲ.
ಅದಕ್ಕಿರಣ ಆ ಏನಾಯ್ತಪ್ಪ ಅಂದ್ರ,
ಹೌದ್. ಏನಾಯ್ತ್ರಪ್ಪ?
ಆ ಕುಡ್ಡನ ಒಯ್ದು ಆ ರಾಜನ ಅರಮನೆ ದ್ವಾರ ಬಾಗಲ ಹಿಂದಿನ ಗ್ವಾಡಿಗೆ ಒಯ್ದು ಬಿಟ್ಟ ಹುಡುಗ.
ಹೌದು, ಬೆನ್ನು ಬಾಡಿಗ್ರಿಪ್ಪ.
ಬೆನ್ನು ಗಾಡಿಗೆ ಬಿಟ್ಟ. ಆವಾಗ ಏನಂದ, ನಂದು ಸ್ವಲ್ಪ ಮತ್ತೆ ಅವಸರದ, ನಿನ್ನ ಬೆನ್ನು ಗಾಡಿ ಹಿಡ್ಕೊಂಡು ಹೋಗು, ಮುಂದೆ ಬಾಗ ಬರ್ತೈತಿ, ಆ ಬಾಗಲ ಹೋಗಿ ಮುಂದೆ ರಾಜರ್ತೇನೆ ಹೋಗೋದು.
ಚಾರ್ ಕೊಡು ಚಾರ್ ಚಾರ್.
ಆ ಹಾಗೆ ಹತ್ತದಂದಾಗ
ಏನ್ ಮಾಡ್ತಾನ್ರಿಪ್ಪ ಕುರುಡ?
ಆ ಕುಡ್ಡನ ಬೆನ್ನು ಗಾಡಿ ಕೈ ಹಚ್ಚಿದ. ಹಚ್ಚಿ ಏನ್ ಮಾಡಿದ, ಮುಂದೆ ಹಿಂಗೆ ಹೋಗಂದಾಗ ಹಂಗೆ ಕೈ ಸರ್ಸೋ ಹೋದ ಹೋದ ಹೋದ. ದ್ವಾರ ಬಾಗಿಲ ಬರೇ ಒಂದ 4 ಫೂಟ್ ಇತ್ತು.
ಲೈವ್ ಬಂದ್ ಮಾಡ್ದ.
ಅವಾಗ ಏನಾಯ್ತು?
ಬರೀ ಏನಾಯ್ತ್ರಿಪ್ಪ?
ಮೇ ಕೆರಸ್ಲಾಕ್ ಚಾಲೂ ಮಾಡ್ತು.
ಹೌದು, ಕೆರ್ಕೊಲತ್ರಿಪ್ಪ ಕರ ಕರ.
ಮೇ ಗ್ವಾಡಿ ಕೈ ತೆಗೆದ, ಮೇ ಕೈ ಹಚ್ಚಿ ಕರ್ಕೊಂಡ.